ನಮಸ್ಕಾರ ವೀಕ್ಷಕರೇ, ಜೆಬಿಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಡಿಗೇರ್. ಈ ಕ್ಷಣದ ಹೆಡ್ಲೈನ್ಸ್. ಚಾಲಕನ ನಿಯಂತ್ರಣ ತಪ್ಪಿ ಕೆರೆಗೆ ಉರುಳಿ ಬಿದ್ದ ಕಾರು. ಹೊಸ ಬೈಕ್ ಕೈಕೊಟ್ಟಿದ್ದರಿಂದ ಶೋರೂಮ್ಗೆ ಬೆಂಕಿ ಹಚ್ಚಿದ ಗ್ರಾಹಕ. ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಸಕಲ ಸಿದ್ಧತೆ. ಪೊಲೀಸ್ ಠಾಣೆಗೆ ಮುಳ್ಳು ಕಂಟಿ ಹಚ್ಚಲು ಮುಂದಾದ ಸಾಮಾಜಿಕ ಹೋರಾಟಗಾರರು. ಬಿಜೆಪಿಯ ಮೋಹನ್ ವಿಶ್ವ ರಾಹುಲ್ ಗಾಂಧಿ ವಿರುದ್ಧ ವಾಗ್ದಾಳಿ. ಕಾಂಗ್ರೆಸ್ ಮುಖಂಡ ಅರವಿಂದ್ ದಳವಾಯಿಯಿಂದ ಸುದ್ದಿಗೋಷ್ಠಿ. ಭಾವೈಕ್ಯತೆ ಮೆರೆದ ರಾಮದುರ್ಗದ ಮಡ್ಡಿ ಓಣಿಯ ಕುಂಬಾರಗಲ್ಲಿಯ ಯುವಕರು. ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ ಕೋಡೆ ಮಂಚೇನಹಳ್ಳಿಯ ಕೆರೆಯಲ್ಲಿ ಕಾರು ಬಿದ್ದ ಘಟನೆ ವರದಿಯಾಗಿದೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಚಾಲಕನ ನಿಯಂತ್ರಣ ತಪ್ಪಿ ಕೆರೆಗೆ ಉರುಳಿ ಬಿದ್ದ ಕಾರು. ಹೌದು, ದೇವನಹಳ್ಳಿ ಹೊರವಲಯದಲ್ಲಿರುವ ಕೋಡಿ ಮಂಚೇನಹಳ್ಳಿ ಕೆರೆಯಲ್ಲಿ ಘಟನೆ. ದೇವನಹಳ್ಳಿ ದೊಡ್ಡಬಳ್ಳಾಪುರ ಮಾರ್ಗದಲ್ಲಿರುವ ಕೋಡೆ ಮಂಚೇನಹಳ್ಳಿಯ ಕೆರೆಯಲ್ಲಿ ಕಾರು ಬಿದ್ದ ಘಟನೆ ನಡೆದಿದೆ. ಕೆರೆಗೆ ಉರುಳಿ ಬಿದ್ದ ರೇಂಜ್ ರೋವರ್ ಡಿಸ್ಕವರಿ car. Cinema ಸಿನಿಮೆಯ ರೀತಿಯಲ್ಲಿ, ಅಂದರೆ ಪವಾಡ ಸದೃಶ ರೀತಿಯಲ್ಲಿ ಕಾರ್ ಚಾಲಕ ಕಾರಿನ ಸನ್ರೂಫ್ ಮುಖಾಂತರ ಹೊರಬಂದು ಈಜಿ ದಡ ಸೇರಿರುವ ದಡ ಸೇರಿರುತ್ತಾನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ.
ಕಲಬುರಗಿಯ ಹುಮ್ನಾಬಾದ್ ರಸ್ತೆಯಲ್ಲಿರುವ ಒಂದು ಶೋರೂಮ್ಗೆ ಬೆಂಕಿ ಹಚ್ಚಿರುವ ಘಟನೆ ಜರುಗಿದೆ. ಹೊಸ ಬೈಕ್ ಕೈಕೊಟ್ಟಿದ್ದರಿಂದ ಗ್ರಾಹಕ ಶೋರೂಮ್ಗೆ ಬೆಂಕಿ ಹಚ್ಚಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಹೊಸ ಬೈಕ್ ಕೈಕೊಟ್ಟ ಕಾರಣಕ್ಕೆ ಶೋರೂಮ್ಗೆ ಬೆಂಕಿ ಹಚ್ಚಿದ ಗ್ರಾಹಕ. ಹೌದು, ಇದು ಕಲಬುರಗಿ ಕಲಬುರಗಿಯ ಹುಮನಾಬಾದ್ ರಸ್ತೆಯಲ್ಲಿರುವ ಎಲೆಕ್ಟ್ರಿಕಲ್ ಬೈಕ್ ಶೋರೂಮ್ಗೆ ಸಂಬಂಧಿಸಿದ ಘಟನೆ. ನಿನ್ನೆ ಬೆಳಗ್ಗೆ ಶೋರೂಮ್ಗೆ ಬೆಂಕಿ ತಗುಲಿ ಬೈಕ್ಗಳೆಲ್ಲ ಸುಟ್ಟು ಕರಕಲಾಗಿದ್ದವು. ಆರಂಭದಲ್ಲಿ ಎಲ್ಲರೂ ಇದನ್ನು ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿದೆ ಎಂದುಕೊಂಡಿದ್ದರು. ಆದರೆ ಓರ್ವ ಗ್ರಾಹಕ ನಗರದ ಚೌಕ ಪೊಲೀಸ್ ಠಾಣೆಗೆ ಬಂದು ಸ್ವಯಂ ತಾನೇ ಹೇಳಿಕೆ ಕೊಟ್ಟಾಗಲೇ ಇದು ಆಕಸ್ಮಿಕ ಅವಘಡವಲ್ಲ ಎನ್ನುವುದು ಬೆಳಕಿಗೆ ಬಂದಿದೆ. ಮಹಮ್ಮದ್ ನದೀಮ್ ಎಂಬುವಾತನೇ ಎಲೆಕ್ಟ್ರಿಕಲ್ ಬೈಕ್ ಶೋರೂಮ್ಗೆ ಬೆಂಕಿ ಹಚ್ಚಿದ ವ್ಯಕ್ತಿ. ಈತ ಓಲಾ ಎಲೆಕ್ಟ್ರಿಕಲ್ ಬೈಕ್ ಖರೀದಿಸಿದ್ದು, ಆದರೆ ಖರೀದಿಸಿದ ಮೂರೇ ದಿನಗಳಲ್ಲಿ ಬೈಕ್ ಕೈಕೊಟ್ಟಿತ್ತು. ಮೂರು ದಿನಗಳಲ್ಲಿ ಎರಡು ಬಾರಿ ಶೋರೂಮ್ಗೆ ಬಂದು ರಿಪೇರಿ ರಿಪೇರಿ ಮಾಡಿಸಿದ್ದ. ಪದೇ ಪದೇ ಸಮಸ್ಯೆ ಕಾಣಿಸಿಕೊಂಡಾಗ ರೊಚ್ಚಿಗೆದ್ದ ಶೋರೂಮ್ ಮಾಲೀಕನ ಜೊತೆ ಜಗಳ ಮಾಡಿ ಪೆಟ್ರೋಲ್ ತಂದು ಸುರಿದು ಬೆಂಕಿ ಹಚ್ಚಿದ ಮೊಹಮ್ಮದ್ ನದೀಮ್. ಠಾಣೆಗೆ ಬಂದು ಆರೋಪಿಯನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿರುವ ಪೊಲೀಸರು. ಇದು ಕಲಬುರಗಿ ಚೌಕ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಚಿಕ್ಕಬಳ್ಳಾಪುರ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಕ್ಷಣಗಣನೆ ಪ್ರಾರಂಭವಾಗಿದ್ದು, ಇದು ಸಂಸದ ಸುಧಾಕರ್ ಹಾಗೂ ಶಾಸಕ ಪ್ರದೀಪ್ ಈಶ್ವರರ ಒಂದು ಪ್ರತಿಷ್ಠೆಯ ಕಣವಾಗಿದ್ದು, ಈ ನಗರಸಭೆಯ ಚುನಾವಣೆಗೆ ಹೈ ಅಲರ್ಟ್ ಘೋಷಿಸಿದ್ದು ಪೊಲೀಸರು ಕಣ್ಗಾವಲಲ್ಲಿ ಕಾಯುತ್ತಿದ್ದಾರೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ನಗರಸಭೆ ಚುನಾವಣೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಸಕಲ ಸಿದ್ಧತೆ. ಹೌದು, ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಕ್ಷಣಗಣನೆ ಪ್ರಾರಂಭವಾಗಿದ್ದು, ನಗರಸಭೆಯ ಸುತ್ತಮುತ್ತಲು ಹೈ ಅಲರ್ಟ್. ನಗರಸಭೆಯ ಸುತ್ತಲೂ ಯಾರೂ ಹೋಗದಂತೆ ಪೊಲೀಸರು ಕಣ್ಗಾವಲು. ಗಂಗಮ್ಮನಗುಡಿ ರಸ್ತೆಯಿಂದ ಹಿಡಿದು ಭುವನೇಶ್ವರಿ ವೃತ್ತದವರೆಗೆ ಬ್ಯಾರಿಕೇಡ್ಸ್ ಹಾಕಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಯಾವುದೇ ಅವಘಡ ಆಗದಂತೆ ಕಣ್ಗಾವಲು. ಸಂಸದ ಸುಧಾಕರ್ ವರ್ಸಸ್ ಶಾಸಕ ಪ್ರದೀಪ್ ಈಶ್ವರ್ರ ಪ್ರತಿಷ್ಠಿತ ಚುನಾವಣೆ. ನಗರಸಭೆ ಸುತ್ತಮುತ್ತಲು ಸಾರ್ವಜನಿಕರಿಗೆ ಬಿಡದಂತೆ ಕಟ್ಟೆಚ್ಚರ. ಚುನಾವಣೆ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದಲೇ ಕಾರ್ಯಾಚರಣೆಗೆ ಮುಂದಾದ ಪೊಲೀಸರು.
ಯಾದಗಿರಿ ಪಟ್ಟಣದ ಗಾಂಧಿ ವೃತ್ತದಲ್ಲಿ ನೂತನವಾಗಿ ಪೊಲೀಸ್ ಠಾಣೆ ಕಟ್ಟಡ ಕಟ್ಟಿದ್ದಾರೆ. ಆದರೆ ಕಟ್ ಆ ಠಾಣಾ ಉದ್ಘಾಟನೆಗೆ ವಿಳಂಬ ಮಾಡುತ್ತಿರುವುದರಿಂದ ಸಾಮಾಜಿಕ ಹೋರಾಟಗಾರರು ಪೊಲೀಸ್ ಠಾಣೆಗೆ ಮುಳ್ಳು ಕಂಟೆ ಹಚ್ಚಿ ಪ್ರತಿಭಟಿಸಲು ಮುಂದಾಗಿ ಮುಂದಾಗುತ್ತೇವೆ ಎಂದು ಜಿಲ್ಲಾಡಳಿತಕ್ಕೆ ಒಂದು ಮನವಿಯನ್ನು ಮಾಡಿದ್ದಾರೆ. ಈ ಕುರಿತು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ನೂತನವಾಗಿ ನಿರ್ಮಿಸಿರುವ ಪೊಲೀಸ್ ಠಾಣೆಗೆ ಮುಳ್ಳುಕಂಟಿ ಹಚ್ಚಲು ಮುಂದಾದ ಸಾಮಾಜಿಕ ಹೋರಾಟಗಾರರು. ಹೌದು, ಯಾದಗಿರಿ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಿಸಿರುವ ಪೊಲೀಸ್ ಠಾಣಾ ಕಟ್ಟಡವನ್ನು ಉದ್ಘಾಟನೆಗೆ ವಿಳಂಬ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಜನರ ಆಕ್ರೋಶ. ಹೊಸ ಕಟ್ಟಡ ನಿರ್ಮಾಣವಾದರೂ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ. ಇದರಿಂದ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳರಿಂದ ಮುಳ್ಳುಕಂಟೆ ಹಚ್ಚಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂಬ ಸಂದೇಶವನ್ನು ಜಿಲ್ಲಾಡಳಿತಕ್ಕೆ ಹಾಗೂ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಶತಮಾನದಿಂದ ಠಾಣೆಗೆ ಹೊಸದಾಗಿ ನಿರ್ಮಾಣಗೊಂಡಿರುವ ಉದ್ಘಾಟನೆ ಮಾಡಬೇಕು ಎಂದು ಜನರ ಬೇಡಿಕೆಯಾಗಿದೆ. ಯಾದಗಿರಿ ನಗರದ ಹೃದಯ ಭಾಗದಲ್ಲಿ ಗಾಂಧಿ ವೃತ್ತದಲ್ಲಿ ಪೊಲೀಸ್ ಠಾಣೆ ನಿರ್ಮಾಣವಾಗಿದೆ. ಆದಷ್ಟು ಬೇಗ ಇದಕ್ಕೆ ಉದ್ಘಾಟನೆ ಭಾಗ್ಯ ಸಿಗಲಿ ಎನ್ನುವುದು ಜನರ ಬೇಡಿಕೆಯಾಗಿದೆ.
ಯಾದಗಿರಿ ಗಾಂಧಿ ಚೌಕಿನಲ್ಲಿರೋಂಥ ಪೊಲೀಸ್ ಸ್ಟೇಷನ್ ಇನ್ನವರೆಗೆ ಆದರೂ ಉದ್ಘಾಟನೆ ಆಗಿಲ್ಲ ಅಂತಂದರೆ, ಕೋಟ್ಯಾನುಗಟ್ಟಲೆ ರೊಕ್ಕನ ಖರ್ಚು ಮಾಡಿ ಉದ್ಘಾಟನೆ ಮಾಡಿಲ್ಲ ಅಂತಂದ್ರೆ ನಾವು ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಉಮೇಶ್ ಮುದ್ನಾಳ ನೇತೃತ್ವದಿಂದ ನಾವು ಉದ್ಘ ಪ್ರತಿಭಟನೆ ಮಾಡ್ಬೇಕಾಗ್ತದೆ ಅಂತ ಹೇಳಿ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್.
ಯಾದಗಿರಿ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಗಾಂಧಿ ಚೌಕಲ್ಲಿರ್ತಕ್ಕಂಥ ಟೌನ್ ಪೊಲೀಸ್ ಸ್ಟೇಷನ್, ಹಿಂದೆ ನಿಜಾಮ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಸ್ಟೇಷನನ್ನು ತೆರವುಗೊಳಿಸಿ ಇವಾಗ ಒಂದು ಕೋಟಿ ಅರವತ್ತೈದು ಲಕ್ಷ ರೂಪಾಯಿದಲ್ಲಿ ಹೊಸ ಕಟ್ಟಡ ನಿರ್ಮಾಣ ಆಗಿ ಸುಮಾರು ಒಂದು ವರ್ಷ ಗತಿಸಿತು. ಇಲ್ಲಿವರೆಗೆ ಅದು ಉದ್ಘಾಟನಾ ಭಾಗ್ಯ ಕಂಡಿಲ್ಲ.
ಇದು ಆ ಸ್ಟೇಷನಿಗೆ ಗೇಟ್ ಕೀಲಿ ಹಾಕಿದ್ರಂತ ಅಲ್ಲಿ ಅನೈತಿಕ ಚಟುವಟಿಕೆ ತಾಣ ಆಗಿ ಮಾರ್ಪಟ್ಟಿದೆ. ಕಸ ಕಡ್ಡಿಗಳು ಬಿದ್ದು ಕೇಸಿ ಇವತ್ತಿನ ಏನದ ಹೆಣ ಹೆಗ್ಗಣ ಸೇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ. ಈಗ ಹಳೆ ಕ್ವಾರ್ಟರ್ಸ್ನಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ನರಕಯಾತನ ಅನುಭವಿಸ್ತಕ್ಕಂಥದ್ದು. ಇದು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಹಸ್ತಾಂತರ ಮಾಡಿ ಸುಮಾರು ಏಳು ಎಂಟು ತಿಂಗಳು ಗತಿಸಿದ್ರು ಕೂಡ ಇಲ್ಲಿವರೆಗೆ ಇದ್ರ ಬಗ್ಗೆ ಯಾವುದೇ ಉಸ್ತುವಾರಿ ಸಚಿವರ ಜೊತೆಗಾಗಲಿ, ಹೋಮ್ ಮಿನಿಸ್ಟರ್ ಜೊತೆಗಾಗಲಿ, ಸ್ಥಳೀಯ ಶಾಸಕರ ಜೊತೆಗೆ ಚರ್ಚೆ ಮಾಡಿಲ್ಲ ಯಾರು. ಪೊಲೀಸ್ ವರಿಷ್ಠ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಇವರು ಬಂದು ಒಂದು ವರ್ಷ ಆಯ್ತು, ಈ ಪೊಲೀಸ್ ಸ್ಟೇಷನ್ ನೋಡ್ಲಿಕ್ಕೆ ಹೋಗಿಲ್ಲ. ಇಷ್ಟೆಲ್ಲ ಇದ್ದರೂ ಕೂಡ ಇವತ್ತು ಕೋಟಿಗಟ್ಟಲೆ ಖರ್ಚು ಮಾಡಿದ್ರು ಸಾರ್ವಜನಿಕರ ತೆರಿಗೆಯಲ್ಲಿ ಕರುಣೆ ಮಾಡಿದಂಥ ಆ ಕಟ್ಟಡವನ್ನು ಹಸ್ತಾಂತರ ಮಾಡಿ ಕಾ ಸಾರ್ವಜನಿಕರ ಅನುಕೂಲ ಮಾಡಿಕೊಡ್ಬೇಕು ಹೊರತಾಗಿ, ಇಲ್ಲದಿದ್ದರೆ ಒಂದು ವಾರದೊಳಗೆ ನಿಗದಿಪಡಿಸದಿದ್ದರೆ ಆ ಸ್ಟೇಷನ್ಗೆ ಜಾಲಿ ಮುಳ್ಳು ಪಡೆದು ಪ ಕಚ್ಚಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡ್ತೀವಿ. ಇಲ್ಲದಿದ್ದರೆ ಯಾರಿಗಾನ ಬಾಡಿಗೆ ಕೊಡಿ, ಸಾರ್ವಜನಿಕರ ಕಟ್ಟಿದ ತೆರಿಗೆ ಹಣನ ಸರ್ಕಾರದ ಬೊಕ್ಕಸಕ್ಕೆ ಭರ್ತಿ ಆಗ್ತದೆ. ಯಾರಿಗೆ ಬಾಡಿಗೆ ಕೊಡಿ, ಇಲ್ಲಾಂದ್ರೆ ತಕ್ಷಣ ಉದ್ಘಾಟನೆ ಮಾಡಿ ಸ್ಥಳೀಯರಿಗೆ ಏನಂತ ಅಲ್ಲಿಗೆ ಅಧಿಕಾರಿಗಳಿಗೆ ಅನುಕೂಲ ಮಾಡಿಕೊಡಿ. ಇಲ್ಲದಿದ್ದರೆ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಮಾನ್ಯ ಇದಕ್ಕೆಲ್ಲ ಹೊಣೆ ಯಾರಂದ್ರೆ ಪೊಲೀಸ್ ಹರಿ ವರಿಷ್ಠ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಈ ಸ್ಟೇಷನ್ ಏನಾದಂದ್ರೆ ಪಾಳು ಬಿದ್ದು ಇವತ್ತಿನ ದಿವಸ ಕುಗ್ಗ ಪೊಲೀಸ್ ಸ್ಟೇಷನ್ ಕಾಜಿನ ಆಗಿ ಮಾರ್ಪಟ್ಟಿದೆ. ಇದಕ್ಕೆ ಉಸ್ತುವಾರಿ ಸಚಿವರ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೋದು, ಸ್ಥಳೀಯ ಶಾಸಕರ ಕಡೆಯಿಂದ ನೋಡ ಗೃಹ ಸಚಿವರೇ ಬರ್ಬೇಕಂತಕ್ಕಂಥದ್ದು ಏನಿಲ್ಲ. ಅವರು ಈ ಕಡೆ ಟೂಪ್ ಇದ್ದಾಗ ಬಂದಾಗ ಮಾಡಲಿ, ಆದ್ರೆ ಇದನ್ನೇ ಹಿಡ್ಕೊಂಡ್ ಕೇಸಿ ಒಂದು ವರ್ಷ ತನಕ ಬಿಲ್ಡಿಂಗ್ ಇಟ್ಕೊಂಡು ಕತ್ತಲಲ್ಲಿ ಬಿಲ್ಡಿಂಗ್ ಕಾಯ್ತಕ್ಕಂಥ ವ್ಯವಸ್ಥೆ ಆಗ್ಬಾರ್ದು. ಒಂದು ವಾರದಾಗ ನಿಗದಿಪಡಿಸದಿದ್ರೆ ಜಿ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠ ಅಧಿಕಾರಿ ವಿರುದ್ಧನೇ ಪ್ರತಿಭಟನೆ ಮಾಡ್ಬೇಕಾಗ್ತದೆ.
ಯಾದಗಿರಿ ಜಿಲ್ಲೆಯಲ್ಲಿ ಪೊಲೀಸ್ ಸ್ಟೇಷನ್ ಹೊಸ ಕಟ್ಟಡ ಆಗಿ ಒಂದು ವರ್ಷ ಗತಿಸಿದರು, ಇನ್ನು ಮರು ಉದ್ಘಾಟನೆ ಮಾಡಿಲ್ಲ. ಅದಕ್ಕಾಗಿ ಉಮೇಶ್ ಅಣ್ಣ ಮುದ್ನಾಳ್ ಅವರ ನೇತೃತ್ವದಲ್ಲಿ ಜಾಲಿಗಿಡ ಹಚ್ಚಿ ಪ್ರತಿಭಟನೆ ಮಾಡೋದಾಗಿ ನಮ್ಮದು ಕಳಕಳಿಯ ವಿನಂತಿ.
ನಿಮ್ಮ ಹೆಸರು?
ಶರಣಪ್ಪ ಜೋತ.
ಭಾರತೀಯ ಜನತಾ ಪಕ್ಷದ ವಕ್ತಾರ ಮೋಹನ್ ವಿಶ್ವ ರಾಹುಲ್ ಗಾಂಧಿ ಅವರ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಇವರು ವಿರೋಧ ಪಕ್ಷದ ನಾಯಕರೋ ಅಥವಾ ಭಾರತದ ವಿರೋಧಿಯೋ ಎಂದು ತಿಳಿಯುತ್ತಿಲ್ಲ ಎಂದು ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಬಿಜೆಪಿ ವಕ್ತಾರ ಮೋಹನ್ ವಿಶ್ವ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಹೌದು, ಶಿವಮೊಗ್ಗದಲ್ಲಿ ವಿರೋ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ವಿರುದ್ಧ ವಾಗ್ದಾಳಿ. ದೇಶದಿಂದ ಹೊರಗೆ ಹೋಗಿ ದೇಶಕ್ಕೆ ಅವಮಾನಿಸುತ್ತಿದ್ದಾರೆ. ರಾಹುಲ್ ಗಾಂಧಿ ಭಾರತದ ವಿರೋಧಿ ವಿರೋಧಿ ನಾಯಕರೋ ವಿಪಕ್ಷ ನಾಯಕರೋ ತಿಳಿಯುತ್ತಿಲ್ಲ. ನೆಹರು ಕಾಲದಿಂದಲೂ ಹಿಂದೂ ಚೀನಿ ಬಾಯ್ ಬಾಯ್ ಎಂದು ಹೇಳುತ್ತಿದ್ದಾರೆ. ಆದರೆ ರಾಹುಲ್ ಗಾಂಧಿ ದೇಶದಲ್ಲಿರುವ ಆಡಳಿತ ಪಕ್ಷದ ವಿರೋಧಿಯಾಗಿ ವರ್ತಿಸದೆ ದೇಶದ ವಿರೋಧಿಯಾಗಿ ವರ್ತಿಸುತ್ತಿದ್ದಾರೆ. ದಲಿತರೆಂದರೆ ಕಾಂಗ್ರೆಸ್ಗೆ ಕೇವಲ ವೋಟ್ ಬ್ಯಾಂಕ್ ಅಷ್ಟೇ. ಚುನಾವಣೆ ಮುಗಿದ ಬಳಿಕ ಕಾಂಗ್ರೆಸ್ ದಲಿತ ವಿರೋಧಿ ನೀತಿಯನ್ನು ಅನುಸರಿಸುತ್ತಾ ಬಂದಿದೆ. ರಾಹುಲ್ ಗಾಂಧಿ ವಿದೇಶಕ್ಕೆ ಹೋಗಿ ದಲಿತರ ಮೀಸಲಾತಿ ವಿಚಾರ ಮಾತನಾಡುತ್ತಿದ್ದಾರೆ. ವಿದೇಶದಲ್ಲಿ ಕೂತು ದಲಿತ ವಿರೋಧಿ ನೀತಿ ಮತ್ತೆ ಪ್ರದರ್ಶನ ಮಾಡುತ್ತಿದ್ದಾರೆ. ಅಧಿಕಾರಕ್ಕೆ ಬಂದರೆ ದಲಿತ ಮೀಸಲಾತಿ ತೆಗೆದು ಹಾಕುತ್ತೇವೆ ಎಂದು ಹೇಳಿದ್ದಾರೆ. ಇದು ಕಾಂಗ್ರೆಸ್ ಕಾಂಗ್ರೆಸ್ನ ವಿಚಾರಗಳು ಬಯಲಾಗಿದೆ. ಮುಂದಿನ ದಿನಗಳಲ್ಲಿ ರಾಜ್ಯ ಬಿಜೆಪಿ ರಾಹುಲ್ ಗಾಂಧಿ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿ ವಿರುದ್ಧ ಹೋರಾಟ ಮಾಡಲಿದ್ದೇವೆ.
ನಾಗಮಂಡಲ ಗಲಭೆ ವಿಚಾರ ಕಾಂಗ್ರೆಸ್ ಋಣ ಸಂದಾಯ ರಾಜಕಾರಣ ಮಾಡುತ್ತಿದೆ. ವೋಟು ಹಾಕಿದ್ದರಿಂದ ಅವರ ಪರವಾಗಿ ಕಾಂಗ್ರೆಸ್ ನಿಂತಿದೆ. ಗಲಭೆಗೆ ಪ್ರಚೋದನೆ ಹಾಗೂ ಗಲಾಟೆ ಮಾಡಿದವರನ್ನ ಬಂಧಿಸು ಬಂಧಿಸುವುದನ್ನು ಬಿಟ್ಟು ಗಣಪತಿ ಸಮಿತಿಯವರನ್ನು ಬಂಧಿಸಿದ್ದಾರೆ. ಇದು ಕಾಂಗ್ರೆಸ್ನ ಮನಸ್ಥಿತಿ ಎಲ್ಲರಿಗೂ ಅರ್ಥವಾಗುತ್ತಿದೆ.
ಕಳೆದ ಒಂದು ವಾರದಿಂದ ನೀವೆಲ್ಲ ಗಮನಿಸ್ತಾ ಇರ್ಬೋದು, ವಿದೇಶಿ ನೆಲದಲ್ಲಿ ಹೋಗಿ ಕುತ್ಕೊಂಡಂಥ ನಮ್ಮ ಕಾಂಗ್ರೆಸ್ಸಿನ ವಿರೋಧ ಪಕ್ಷದ ನಾಯಕರಾಗಿರುವಂಥ ರಾಹುಲ್ ಗಾಂಧಿಯವರು ಯಾವ ರೀತಿ ಭಾರತದ ವಿಚಾರವಾಗಿ ನಮ್ಮಲ್ಲಿ ಸಮಸ್ಯೆಗಳಿರ್ಬೋದು, ಒಂದು ವಿರೋಧ ಪಕ್ಷವಾಗಿ ಅವರು ಟೀಕೆ ಮಾಡೋದಕ್ಕೆಲ್ಲ ಅಧಿಕಾರ ಇದೆ, ಅವ್ರು ಮಾಡಲಿ. ಬಟ್ ಆದರೆ ದೇಶದಿಂದ ಹೊರಗಡೆ ಹೋಗಿ ಭಾರತದ ಒಂದು ಸಾರ್ವಭೌಮತ್ವತೆಯನ್ನು ಮೀರಿ ಯಾವ ವಿಚಾರಗಳನ್ನ ತಗೊಂಡು ಭಾರತಕ್ಕೆ ಅವಮಾನ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರ ಮಾತುಗಳನ್ನು ಗಮನಿಸ್ತಾ ಇದ್ರೆ ಅವರು ವಿರೋಧ ಪಕ್ಷದ ಒಂದು ನಾಯಕರ ಅಥವಾ ಭಾರತದ ವಿರೋಧ ಪಕ್ಷದ ನಾಯಕರ ಅನ್ನೋದು ಒಂದು ಡೌಟ್ ಬರುತ್ತೆ ನಮಗೆ. ಅವ್ರು ಕೊಡೋ ಹೇಳಿಕೆಗಳನ್ನ ನೀವು ನೋಡ್ತಾ ಹೋದ್ರೆ ಅಲ್ಲೆಲ್ಲ ಹೋಗಿ ಕೂತ್ಕೊಳ್ತಾರೆ, ಚೀನಾ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡ್ತಾರೆ, ಚೀನಾನ ಬೆಂಬಲಿಸ್ತಾರೆ. ಅದು ನೆಹರು ಕಾಲದಿಂದನೂ ಇದೆ, ಅವರು ಇಂಡಿಯಾ ಚೀನಾ ಬಾಯ್ ಬಾಯ್ ಅಂತಿದ್ರೆ ಇವಾಗ ಇವರು ಅದೇ ರೀತಿ ಹೇಳ್ತಾ ಹೋಗ್ತಾರೆ. ಆ ಹೇಳುವಂಥ ಸಂದರ್ಭದಲ್ಲಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೀಸಲಾತಿ ವಿಚಾರವಾಗಿ ಕೇಳಿದಂಥ ಪ್ರಶ್ನೆಗೆ ನಾವು ಮೀಸಲಾತಿಯನ್ನ ತೆಗೆದಾಕ್ತೀವಿ ಅನ್ನೋ ಒಂದು ಹಿಂಟನ್ನ ಅವ್ರ ಮಾತಿನಲ್ಲಿ ಹೇಳಿದ್ದಾರೆ. ನೋಡಿ, ಇದು ಕಾಂಗ್ರೆಸ್ಸಿನ ಮನಸ್ಥಿತಿ. ಇದು ಕೇವಲ ರಾಹುಲ್ ಗಾಂಧಿ ಅಷ್ಟೇ ಅಲ್ಲ, ಈವನ್ ನೆಹರೂ ಕಾಲದಿಂದ ತಗೊಂಡ್ರು ಅಷ್ಟೇ. ಆಗಿನ ಕಾಲದಲ್ಲೇ ನೆಹರೂರವರು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ರು, ಮೀಸಲಾತಿಯಿಂದ ಸಮಸ್ಯೆ ಆಗುತ್ತೆ, ಅಭಿವೃದ್ಧಿ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ಮೀಸಲಾತಿ ನನಗೆ ಇಷ್ಟ ಇಲ್ಲ, ತೆಗಿಬೇಕು ಅಂತ ಹೇಳಿ. ಇದನ್ನ ಸ್ವತಃ ಪ್ರಧಾನಮಂತ್ರಿಗಳೇ ಸಂಸತ್ತಲ್ಲಿ ಆ ಪತ್ರದ ಬಗ್ಗೆ ಉಲ್ಲೇಖ ಮಾಡಿದ್ರು. ಈ ಮೀಸಲಾತಿ ವಿರೋಧಿ ಮನಸ್ಥಿತಿ ಕಾಂಗ್ರೆಸ್ ಪಕ್ಷದ್ದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇವತ್ತಿನವರೆಗೂ ಇದೆ. ಆದರೆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಮೇಲೆ ಅಪಪ್ರಚಾರ ಮಾಡಿ ಇಲ್ಲ ಸಲ್ಲದ ಸುಳ್ಳು ಸುದ್ದಿಗಳನ್ನ ಹಬ್ಸಿದ್ರು. ಅದು ನೀವೆಲ್ಲ ನೋಡಿರ್ತೀರ, ಕೈನಲ್ಲಿ ಒಂದು ಸಂವಿಧಾನದ ಪುಸ್ತಕ ಇಟ್ಕೊಂಡು ಎಲ್ಲ ಕಡೆ ತೋರಿಸ್ಕೊಂಡು ಹೇಳೋದೊಂದು ಮಾಡೋದೊಂದು ರೀತಿಯಲ್ಲಿ ಆಗಿದೆ ಅವ್ರದ್ದು. ಇವತ್ತು ನಾನು ಆಗ್ಲೇ ಹೇಳ್ದಂಗೆ ಅವರು ಒ ಬಿ ಸಿ ವಿಚಾರವಾಗಿ, ಮೀಸಲಾತಿ ವಿಚಾರವಾಗಿ ಅಷ್ಟೆಲ್ಲ ಮಾತಾಡ್ತಾರೆ. ನೀವು ಅದರ ಒಂದು ಇತಿಹಾಸ ತೆಗೆದು ನೋಡಿದ್ರು ಅಷ್ಟೇ, ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕಾಕಾ ಕಾಲೇಕರ್ ಕಮಿಟಿಯನ್ನು ಫಾರಂ ಮಾಡಿ ಮೀಸಲಾತಿ ಕೊಡಬೇಕು ಅಂತ ವರದಿ ಕೊಟ್ಟಾಗ ಆ ವರದಿಯನ್ನು ಸೀರಿಯಸ್ ಆಗಿ ಪರಿಗಣಿಸದೆ ಅವತ್ತು ಒ ಬಿ ಸಿ ಮೀಸಲಾತಿನ ವಿರೋಧ ಮಾಡಿದ್ದು ಇದೇ ಕಾಂಗ್ರೆಸ್ ಪಕ್ಷ. ಅದಾದ ನಂತರ ಇಂದಿರಾ ಗಾಂಧಿ ಸಹ ಏನೂ ಮಾಡಲಿಲ್ಲ. ನಂತರ ರಾಜೀವ್ ಗಾಂಧಿ, ಇದೇ ರಾಹುಲ್ ಗಾಂಧಿಯವರ ತಂದೆ, ಸಂಸತ್ನಲ್ಲಿ ಓಪನ್ ಆಗಿ ಆ ಮೀಸಲಾತಿಯನ್ನು ವಿರೋಧ ಮಾಡಿದ್ರು.
ಈ ರೀತಿಯಾಗಿ ಎಲ್ಲ ಕಾಲಘಟ್ಟದಲ್ಲೂ ಅಷ್ಟೇ ರಾಹುಲ್ ಗಾಂಧಿ ಅವರ ಕುಟುಂಬ, ಕಾಂಗ್ರೆಸ್ ಪಕ್ಷ ಮೀಸಲಾತಿಯನ್ನ ವಿರೋಧ ಮಾಡಿಕೊಂಡೇ ಬರ್ತಾ ಇದೆ. ಅದು ಬಿಟ್ಟು ಮತ್ತಿನ್ನೇನೂ ಮಾಡಿಲ್ಲ. ದಲಿತರಂದ್ರೆ ಕಾಂಗ್ರೆಸ್ಗೆ ಕೇವಲ ಒಂದು ವೋಟ್ ಬ್ಯಾಂಕ್ ಆಗ್ಬಿಟ್ಟಿದೆ ಬಹಳಷ್ಟು ವರ್ಷಗಳಿಂದ. ಅವರನ್ನು ವೋಟ್ ಬ್ಯಾಂಕ್ ರೀತಿ ಬಳಸ್ಕೊಳ್ಳೋದು ಚುನಾವಣೆ ಸಮಯದಲ್ಲಿ, ಚುನಾವಣೆ ಆದ ನಂತರ ಅವರ ಧೋರಣೆಗಳೆಲ್ಲ ದಲಿತ ವಿರೋಧಿ ಧೋರಣೆಗಳೇ. ಸೊ ರಾಹುಲ್ ಗಾಂಧಿಯ ಈ ಹೇಳಿಕೆ ಕಾಂಗ್ರೆಸ್ಸಿನ ಕಂಟಿನ್ಯೂಡ್ ಮೀಸಲಾತಿ ವಿರೋಧಿ ಮನಸ್ಥಿತಿಯನ್ನ ಎತ್ತು ತೋರಿಸುತ್ತೆ. ಆದ್ರಿಂದ ಭಾರತೀಯ ಜನತಾ ಪಕ್ಷ ಇದನ್ನು ತೀವ್ರವಾಗಿ ಖಂಡಿಸುತ್ತೆ. ಮುಂದಿನ ದಿನಗಳಲ್ಲಿ ದೇಶದಾದ್ಯಂತ ಅವರ ಈ ಮನಸ್ಥಿತಿಯ ವಿರುದ್ಧ ಹೋರಾಟಗಳು ಖಂಡಿತ ನಡೆಯೋದಿದೆ. ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದ್ರು, ಚುನಾವಣೆಯಲ್ಲಿ ಅವರನ್ನು ಸೋಲಿಸಿದ್ರು. ನಂತರ ಮೀಸಲಾತಿ ವಿಚಾರದಲ್ಲಿ ಪ್ರತಿಯೊಂದು ವರ್ಷಗಳಲ್ಲೂ ಪ್ರತಿಯೊಂದು ಅವಧಿಯಲ್ಲೂ ದಲಿತರಿಗೆ ಅವಮಾನ ಮಾಡ್ಕೊಂಡೇ ಬಂದರು, ಮೋಸ ಮಾಡ್ಕೊಂಡೇ ಬಂದರು. ಕರ್ನಾಟಕದ ಎಕ್ಸಾಂಪಲ್ ತಗೊಳ್ಳಿ, ಕಳೆದ ಹದಿನಾಲ್ಕು ತಿಂಗಳಿಂದ ರಾಜ್ಯದಲ್ಲಿ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ನೋಡಿದ್ರೆ ಎರಡೇ ವರ್ಡ್ ಕಾಣಿಸೋದು ಎಲ್ಲರಿಗೂ, ಒಂದು ಬೆಲೆ ಏರಿಕೆ, ಇನ್ನೊಂದು ಹಗರಣ. ಹಗರಣ ಅಂತ ಬಂದಾಗ ದಲಿತರ ವಿಚಾರದಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೋಟಿ S T P S T ಅಮೌಂಟ್ನ ಡೈವರ್ಟ್ ಮಾಡಿದ್ರು ಬೇರೆ ಬೇರೆ ಯೋಜನೆಗಳಿಗೆ, ಅಲ್ಲೂ ದಲಿತರ ಹಣವನ್ನು ತಿಂದರು. ನೆಕ್ಸ್ಟು ವಾಲ್ಮೀಕಿ ಹಗರಣದ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ, ನೂರ ಎಂಬತ್ತೇಳು ಕೋಟಿ ಹಗರಣ. ಸ್ವತಃ ಮುಖ್ಯಮಂತ್ರಿಗಳೇ ವಿಧಾನಸೌಧದ ಹಾಲ್ನಲ್ಲಿ ಅಸೆಂಬ್ಲಿನಲ್ಲಿ ಅಕ್ಸೆಪ್ಟ್ ಮಾಡಿಕೊಂಡ್ರು ಎಂಬತ್ತೊಂಬತ್ತು ಕೋಟಿ ಅದು ನೂರ ಎಂಬತ್ತೇಳು ಕೋಟಿ ಅಲ್ಲ ಅಂತ ಹೇಳಿ. ಈಗ ಇಡಿ ಚಾರ್ಜ್ ಶೀಟ್ ಫೈಲ್ ಮಾಡಿದೆ, ಅದರಲ್ಲಿ ಕ್ಲಿಯರ್ ಕಟ್ ಆಗಿ ದಲಿತರಿಗೆ ಸೇರಿದಂಥ ಆ ಹಣ ತೆಲಂಗಾಣ ಚುನಾವಣೆಗೆ ಬಳಕೆ ಆಗಿರೋದು, ತಿರ್ಗಾ ಬಳ್ಳಾರಿಯ ಲೋಕಸಭಾ ಚುನಾವಣೆಗೆ ಬಳಕೆ ಆಗಿರೋದು ಕ್ಲಿಯರ್ ಆಗಿ ಹೇಳಿದ್ದಾರೆ. ಈ ರೀತಿಯಾಗಿ ದಲಿತರನ್ನ ವೋಟ್ ಬ್ಯಾಂಕ್ ಮಾಡಿಕೊಂಡು ಅವರದ್ದೇ ಹಣವನ್ನು ಇವರು ಲೂಟಿ ಮಾಡಿಕೊಂಡು ತಮ್ಮ ದಲಿತ ವಿರೋಧಿ ಮನಸ್ಥಿತಿಯನ್ನ ಪ್ರತಿಯೊಂದು ವಿಚಾರದಲ್ಲೂ ಪ್ರದರ್ಶನ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅದರ ಕಂಟಿನ್ಯೂಡ್ ವರ್ಷನ್ನೇ ಇವತ್ತು ರಾಹುಲ್ ಗಾಂಧಿ ವಿದೇಶದಲ್ಲಿ ಕೂತ್ಕೊಂಡು ದಲಿತರಿಗೆ ನೀಡಬೇಕಾಗಿದ್ದಂಥ ಮೀಸಲಾತಿಯನ್ನ ಮುಂದಿನ ದಿನಗಳಲ್ಲಿ ತೆಗೆದು ಹಾಕ್ತೀವಿ ಅನ್ನೋ ಒಂದು ವಿಚಾರವನ್ನ ಹೇಳುವ ಮೂಲಕ ತಮ್ಮ ಹಳೆಯ ಚಾಳಿಯನ್ನ ಕಾಂಗ್ರೆಸ್ನವರು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಇದನ್ನ ಭಾರತೀಯ ಜನತಾ ಪಕ್ಷ ಖಂಡಿತವಾಗ್ಲೂ ವಿರೋಧಿಸುತ್ತೆ. ಬಿಜೆಪಿನಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ, ಇದಕ್ಕೆಲ್ಲ ಯಾವುದೇ ಎಕ್ಸ್ಕ್ಯೂಸ್ ಇಲ್ಲ. ಮೀಸಲಾತಿ ಇರಲೇಬೇಕು ಅನ್ನೋ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಹೋಗ್ತಾ ಇರೋರು. ವೇರಾಸ್ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು, ಸಂವಿಧಾನದ ಹೆಸರು ಹೇಳ್ಕೊಂಡು ಈ ಕೆಲಸಗಳನ್ನ ಮಾಡ್ತಾರೆ, ಈ ರೀತಿ ಮಾತುಗಳನ್ನ ಆಡ್ತಾರೆ. ಆದ್ರಿಂದ ಅವರು ಎಲ್ಲರ ಕ್ಷಮೆ ಕೇಳಬೇಕು, ದೇಶದಾದ್ಯಂತ ಎಲ್ಲ ದಲಿತರ ಕ್ಷಮೆ ಕೇಳಬೇಕು. ಬಟ್ ಬಿ ಜೆ ಪಿ ಮಾತ್ರ ಮುಂದಿನ ದಿನಗಳಲ್ಲಿ ಎಲ್ಲ ಜಾಗಗಳಲ್ಲೂ ಹೋರಾಟ ಮಾಡೋದಂತೂ ಖಂಡಿತವಾಗ್ಲೂ ಇದೆ.
ಕೇಂದ್ರ ಸರ್ಕಾರದ ಸಂವಿಧಾನ ವಿರೋಧಿ ನೀತಿಯನ್ನು ಖಂಡಿಸಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಮುಖಂಡ ಅರವಿಂದ್ ದಳವಾಯಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಬೆಳಗಾವಿಯ ಕಾಂಗ್ರೆಸ್ ಮುಖಂಡ ಅರವಿಂದ್ ದಳವಾಯಿ ಅವರಿಂದ ಸುದ್ದಿಗೋಷ್ಠಿ.
ಇದೇ ಸೆಪ್ಟೆಂಬರ್ ಹದಿನಾಲ್ಕರಂದು ಒಕ್ಕೂಟ ಉಳಿಸಿ ಆಂದೋಲನ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿರುವ ಆಂದೋಲನ. ರಾಷ್ಟ್ರಪತಿಗಳ ಮೂಲಕ ದೆಹಲಿ ಸರ್ಕಾರ ವಜಾಗೊಳಿಸುವ ಹುನ್ನಾರ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಚುನಾವಣೆ ವೇಳೆ ಎರಡು ರಾಜ್ಯದ ಸಿಎಂಗಳನ್ನು ಜೈಲಿಗೆ ಹಾಕಲಾಯಿತು. ನೂರ ಮೂವತ್ತಾರು ಶಾಸಕರ ಬಲ ಹೊಂದಿರುವ ಕರ್ನಾಟಕ ಸರ್ಕಾರದ ವಜಾಕ್ಕೆ ಹುನ್ನಾರ ನಡೆದಿದೆ. ಖಾಸಗಿ ವ್ಯಕ್ತಿ ಟಿ ಜೆ ಅಬ್ರಹಾಂ ನೀಡಿದ ದೂರಿನ ಅನ್ವಯ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಲಾಗಿದೆ. ಸಿದ್ದರಾಮಯ್ಯನವರ ವಿರುದ್ಧ ಬಿಜೆಪಿ ಷಡ್ಯಂತ್ರ ಮಾಡುತ್ತಿದೆ ಎಂದು ಆರೋಪ. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲರು ಬಿಜೆಪಿಗರ ಕೈಗೊಂಬೆ. ಸಿದ್ದರಾಮಯ್ಯನವರ ಸರ್ಕಾರವನ್ನು ಅಸ್ಥಿರಗೊಳಿಸುವ ಕ್ರಮಕ್ಕೆ ಬಿಜೆಪಿ ಮುಂದಾಗಿದೆ. ಸೆಪ್ಟೆಂಬರ್ ಹದಿನಾಲ್ಕರಂದು ಚಿಂತಕರ ಸಭೆ ಮಾಡ್ತೀವಿ. ಒಂದು ಸಾವಿರ ಜನ ಚಿಂತಕರು ಸೇರಿ ಚಿಂತನೆ ನಡೆಸ್ತೀವಿ. ಸಂವಿಧಾನ ಉಳಿಸಿ ಎಂದು ಬೆಳಗಾವಿಯಲ್ಲೂ ಸಹ ಪ್ರತಿಭಟನೆ ಮಾಡ್ತೀವಿ. ಕೇಂದ್ರ ಸರ್ಕಾರ ಒಕ್ಕೂಟ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ಒಕ್ಕೂಟ ವ್ಯವಸ್ಥೆ ಮೇಲೆ ದಾಳಿ ಮಾಡ್ತಿದೆ. ಬೆಳಗಾವಿಯಲ್ಲಿ ಕೆಪಿಸಿಸಿ ಸದಸ್ಯ ಅರವಿಂದ ದಳವಾಯಿ ಹೇಳಿಕೆ.
ಒಕ್ಕೂಟ ಉಳಿಸಿ ಆಂದೋಲನ, ಸೇವ್ ಫೆಡರಲಿಸಮ್ ಮೂವ್ಮೆಂಟ್, ಇದು ಒಂದು ರಾಷ್ಟ್ರೀಯ ಆಂದೋಲನ. ದೇಶಾದ್ಯಂತ ಬೇರೆ ಬೇರೆ ನಾಗರಿಕ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ಬುದ್ಧಿಜೀವಿಗಳು ಮತ್ತು ಒಕ್ಕೂಟ ವ್ಯವಸ್ಥೆ ಉಳಿಬೇಕು, ಮುಂದುವರಿ ವರೆದುಕೊಂಡು ಹೋಗಬೇಕು ಅನ್ನೋ ಎಲ್ಲ ಅಭಿಮಾನಿಗಳು ಸೇರಿಕೊಂಡು ರಾಷ್ ರಾಷ್ಟ್ರೀಯ ಮಟ್ಟದಲ್ಲಿ ಕಟ್ಟಿದಂಥ ಒಂದು ಆಂದೋಲನ ಒಕ್ಕೂಟ ಉಳಿಸಿ ಆಂದೋಲನ ಆಂದೋಲನ. ಕರ್ನಾಟಕ ಚಾಪ್ಟರ್, ಈ ಒಕ್ಕೂಟ ಉಳಿಸಿ ಆಂದೋಲನದ ಕರ್ನಾಟಕ ಚಾಪ್ಟರ್ ಪರವಾಗಿ ನಾನು ಸಂಚಾಲಕನಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆಗೆ ಶ್ರೀಯುತ ಸಲೀಂ ಖತೀಬ್ ಅವರು, ಶ್ರೀಯುತ ಬಾಬುಲಾಲ್ ಅವರು, ಶ್ರೀಯುತ ಅನಿಲ್ ದಳವಾಯಿ ಅವರು, ಶ್ರೀಯುತ ಆರ್ ಬಿ ಪಾಟೀಲ್ ವಕೀಲರು, ಶ್ರೀಯುತ ರಾಜೇಶ್ ಚಿಕ್ಕಬಳ್ಳಾಪುರ ಕೆಲಸ ಆಗ್ತಾ ಇದೆ. ಆದರೆ ಈ ಒಂದೂರ ಮೂವತ್ತಾರು ಶಾಸಕರ ಬೆಂಬಲದೊಂದಿಗೆ ರಚಿತವಾದ ಸರ್ಕಾರವನ್ನು ಕೂಡ ಡಿಸ್ಮಿಸ್ ಮಾಡಬೇಕನ್ನೋ ಒಂದು ಹುನ್ನಾರ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ರಾಜ್ಯಪಾಲರ ಮೂಲಕ ಕೈಗೊಂಬೆ ರಾಜ ರಾಜ್ಯಪಾಲರು ಕರ್ನಾಟಕ ರಾಜ್ಯಪಾಲರು is not a ಘನತೆವೆತ್ತ ರಾಜ್ಯಪಾಲರಲ್ಲ, ಎಸ್ ಎಸ್ಟೀಮ್ಡ್ ರಾಜ್ಯಪಾಲರಲ್ಲ, ಅವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರುವ ರಾಜ್ಯಪಾಲರು. He's a stooge. He's Karnataka governor is a stooge of central government, B J P government, Modi government. ಇವತ್ತು ಯಾರೋ ಒಬ್ಬ ಕಲ್ಲಪ್ಪ ಮಲ್ಲಪ್ಪ ಟಿ ಜೆ ಅಬ್ರಹಾಂ ಏನ್ ದೂರು ಕೊಟ್ಟಿದ್ದಾನಲ್ಲ, ಆತ ಯಾವ್ದ ಯಾವುದೇ ತನಿಖಾ ಸಂಸ್ಥೆ ಅಲ್ಲ, ತನಿಖಾ ಸಂಸ್ಥೆಯ ಮುಖ್ಯಸ್ಥನೂ ಅಲ್ಲ, ಹಾದಿಯಲ್ಲಿ ಹೋಗೋ ಮನುಷ್ಯ ಆತ. ಸುಪ್ರೀಂ ಕೋರ್ಟ್ ಆತನಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ವಿಧಿಸಿದೆ. ಅಂತ ಮನುಷ್ಯ ಕೊಟ್ಟಂತಹ ದೂರು ದೂರನ್ನು ಇಟ್ಟುಕೊಂಡು ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟು ಇವತ್ತು ಕರ್ನಾಟಕದ ಕೈಗೊಂಬೆ ರಾಜ್ಯಪಾಲರು ಮುಖ್ಯಮಂತ್ರಿಗಳನ್ನು ಕೆಳಗಿಳಿಸಬೇಕು ಮತ್ತು ತತ್ಪರಿಣಾಮ ಕರ್ನಾಟಕ ಸರ್ಕಾರವನ್ನು ಅಲುಗಾಡಿಸಬೇಕು, ಸರ್ ಕರ್ನಾಟಕದ ಸರ್ಕಾರ ಬೀಳಬೇಕು ಅನ್ನೋ ಹುನ್ನಾರವನ್ನು ಮೋದಿ ಸರ್ಕಾರ ಕರ್ನಾಟಕದ ರಾಜ್ಯಪಾಲರ ಮುಖಾಂತರ ಮಾಡ್ತಾ ಇದೆ. ಹೀಗೆ ದೇಶಾದ್ಯಂತ ಮಮತಾ ಸರ್ಕಾರ ಅಲ್ಲೇನು ಮೊನ್ನೆ ಒಂದು ಅತ್ಯಾಚಾರ ಪ್ರಕರಣ ಆಯಿತು. ಆ ಅತ್ಯಾಚಾರ ಪ್ರಕರಣವನ್ನೇ ನಾವು ಖಂಡಿಸ್ತೇವೆ, ಅಂತ ಪ್ರಕರಣಗಳಾಗಬಾರ್ದು. ಆದರೆ ಆ ಬಿಡಿ ಘಟನೆಯನ್ನು ಮುಂದಿಟ್ಟುಕೊಂಡು ವೆಸ್ಟ್ ಬೆಂಗಾಲ್ನಲ್ಲಿ ಮಮತಾ ದೀದಿಯವರ ಸರ್ಕಾರವನ್ನು ಕೂಡ ಕಿತ್ತೊಗೆಯುವಂಥ ಹುನ್ ಒಂದು ಹುನ್ನಾರ ನಡೀತಾ ಇದೆ. ದೇಶದಲ್ಲಿ ಇದು ವಿವಿಧ ವಿವಿಧತೆಗಳಿರುವಂಥ ದೇಶ. ಆದರೆ ಮೋದಿ ಸರ್ಕಾರ ಒಂದು ದೇಶ, ಒಂದು ಭಾಷೆ, ಒಂದು ಸಂಸ್ಕೃತಿ, ಒಂದು ಧರ್ಮ ಅನ್ನೋ ವ್ಯವಸ್ಥೆಯನ್ನು ಇಡೀ ದೇಶಾದ್ಯಂತ ಹೇರಲು ಫೋರ್ಸ್ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ನೋಡಿ, ಬೊಮ್ಮಾಯಿ ಸರ್ಕಾರ ಇದ್ದಾಗ ಹಿಜಾಬ್ ಹಾಕ್ಕೊಳ್ಬಾರ್ದು, ಆಜಾನ್ ಕೂಗಬಾರ್ದು, ಹೀಗೆ ಬೇರೆ ಬೇರೆ ಕ್ರಮಗಳನ್ನು ತನ್ನ ಸಂಘ ಸಂಸ್ಥೆಗಳ ಮೂಲಕ ಹೇರಲಿಕ್ಕೆ ಹೊರಟ ಹೊರಟಿತ್ತು.
ಸೊ ಬಿ ಜೆ ಪಿ ಸರ್ಕಾರದ ಇದೇನು ಒಂದು ದೇಶ, ಒಂದು ಭಾಷೆ, ಒಂದು ರಾಜಕೀಯ ಪಕ್ಷ. ಅವ್ರು ಯಾವಾಗಲೂ ಹೇಳ್ತಾರ, ಕಾಂಗ್ರೆಸ್ ಪಕ್ಷವನ್ನು ಮುಗಿಸ್ತೀವಿ, ಆಮ್ ಆದ್ಮಿ ಪಕ್ಷವನ್ನು ಮುಗಿಸ್ತೀವಿ. ಅಂದರೆ ವಿರೋಧ ಪಕ್ಷಗಳೇ ಇರಬಾರ್ದು, ವಿರೋಧ ಧ್ವನಿ ಇರಬಾರ್ದು, ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಮಾತ್ರ ಮೆರಿಬೇಕು ಅನ್ನೋ ಉದ್ದೇಶ ಈ ಮೋದಿ ಸರ್ಕಾರದ ಉದ್ದೇಶ. ಆದ್ದರಿಂದ ದೇಶಾದ್ಯಂತ ದೇಶಾದ್ಯಂತ ಈ ಒಕ್ಕೂಟ ಉಳಿಸಿ ಆಂದೋಲನವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಮುಂಚಿತವಾಗಿ ಕರ್ನಾಟಕದಲ್ಲಿ ಇದೇ ಹದಿನಾಲ್ಕನೇ ತಾರೀಕು ಬೆಳಗಾವಿಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಬೆ ಬೆಂಗಳೂರಿನಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು, ಪ್ರಗತಿಪರ ಪಕ್ಷಗಳು ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಂದಿನ ಮುಂದಿನ ಕ್ರಮ ದೇಶಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುತ್ತೇವೆ. ಆಮೇಲೆ ದಿಲ್ಲಿಯಲ್ಲಿ ಕೂಡ ಕಾನ್ಸ್ಟಿಟ್ಯೂಷನಲ್ ಕ್ಲಬ್ ಆಫ್ ಇಂಡಿಯಾದಲ್ಲಿ ಕೂಡ ಈ ಪ್ರತಿಭಟನೆ ಕಾರ್ಯಕ್ರಮವನ್ನು ದೇಶಾದ್ಯಂತ ಎಲ್ಲ ಚಿಂತಕರು ಆಗಮಿಸಿ ಹಮ್ಮಿಕೊಳ್ಳುವ ವಿಚಾರ ಇದೆ. ದಯವಿಟ್ಟು ತಾವು ಸಹಕಾರ ಕೊಡಬೇಕು. ನಮ್ಮ ವಿಚಾರ, ನಮ್ಮ ಉದ್ದೇಶಗಳನ್ನು ಜನರಿಗೆ ಮುಟ್ಟಿಸುವಂತಹ ಒಂದು ಸಹಾಯ ತಾವು ಮಾಧ್ಯಮದವರು ಮತ್ತು ವಿದ್ಯುನ್ಮಾನ ಮಾಧ್ಯಮದವರು ಕೂಡ ಮಾಡಬೇಕಂತೇಳಿ ವಿನಂತಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. Thank you, Jai Hind. ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು.
ಸೆಪ್ಟೆಂಬರ್ ಹದಿನಾಲ್ಕಕ್ಕೆ ಎಷ್ಟು ಜನ ಸೇರ್ತಾರೆ?
ಒಂದು ಸ ಒಂದು ಸಾವಿರ ಜನ ಚಿಂತಕ, ಇದು ಕಾರ್ಯಕರ್ತರ ಸಭೆ ಅಲ್ಲ, ಇದು ಚಿಂತಕರ ಸಭೆ. ಒಂದು ಸಾವಿರ ಜನ ಸೇರ್ತಾರೆ.
ಅಂದ್ರೆ ಬೆಂಗಳೂರಲ್ಲೇ ಮಾಡೋದು?
ಬೆಂಗಳೂರಲ್ಲಿ ಮಾಡ್ತೀವಿ.
ಬೆಳಗಾವಿಯಲ್ಲಿ ಯಾವಾಗಿದೆ ಸರ್?
ನೆಕ್ಸ್ಟ್ ಸ್ಟೇಜ್ ಜಿಲ್ಲಾ ಮಟ್ಟದಲ್ಲಿ ಮಾಡ್ತೇವೆ.
ಹದಿನೈದನೇ ತಾರೀಕು.
ಅಲ್ಲ, ಹದಿನಾಲ್ಕರ ನಂತರ ಬೆಳಗಾವಿಯಲ್ಲಿ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಈ ಸಂವಿಧಾನ ಉಳಿಸಿ, ಒಕ್ಕೂಟ ವ್ಯವಸ್ಥೆ ಉಳಿಸಿ ಅಂಥೇಳಿ ಬೆಳಗಾವಿದಲ್ಲೂ ಕೂಡ ಒಂದು ಪ್ರ ಒಂದು ಕಾರ್ಯಕ್ರಮ ಹಮ್ಮಿ
ಬೆಳಗಾವದಿಂದ ಎಷ್ಟು ಜನ ಹೋಗ್ತಾರೆ?
ಬೆಳಗಾವಿಯಿಂದ ಒಂದು ಐವತ್ತು ಜನ ಹೋಗಿ.
ಈಗ ಇದು ಕೇಂದ್ರ ಸರ್ಕಾರ ವಿರುದ್ಧನಾ ಅಥವಾ ಸಿ ಎಂ ಅವ್ರ ಪರವಾಗಿ ಲಾಬಿ ಮಾಡಕ್ಕೆ?
ಅಲ್ಲ, ಸಿ ಎಂ ಪರವಾಗಿಯೂ ಅಲ್ಲ, ಕೇಂದ್ರ ಸರ್ಕಾರ ಸರ್ ಕೇಂದ್ರ ಸರ್ಕಾರದ ವಿರುದ್ಧ ಇದೆ ಇದು. ಯಾಕಂದರೆ ಕೇಂದ್ರ ಸರ್ಕಾರ ಸರ್ಕಾರ ಮೋದಿ ಸರ್ಕಾರವೇ ಈ ಫೆಡ್ರಲಿಸಮ್ ಮೇಲೆ ಆನ್ಸ್ಲಾಟ್ ಮಾಡ್ತಾ ಇದೆ. ಆಮೇಲೆ ವೈವಿಧ್ಯ, ದೇಶದ ವೈವಿಧ್ಯತೆ ಮೇಲೆ, ಈ ದೇಶ ನಿಂತಿರುವುದು ದೇಶದ ವೈವಿಧ್ಯತೆಯ ಆಧಾರದ ಮೇಲೆ. ಈ ವೈವಿಧ್ಯತೆ ಮೇಲೆ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ನಿರಂತರವಾಗಿ ದಾಳಿ ಮಾಡ್ತಾ ಇದೆ. ಆದ್ದರಿಂದ ಕೇಂದ್ರ ಸರ್ಕಾರದವನ್ನು ವಿರೋಧಿಸಿ, ಮೋದಿ ಸರ್ಕಾರವನ್ನು ವಿರೋಧಿಸಿ ನಾವು ಈ ಕಾರ್ಯಕ್ರಮ ಹಾಕೊಂಡಿದ್ದೇವೆ.
ಸರ್, ಈ ಸಭೆ ನಂತರ ನಿಮ್ದು
ನಾ ಹೇಳಿದ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಪ್ರತಿಭಟನೆ ನಡೀತದೆ. ಆಮೇಲೆ ಇಂಡಿ ಭಾರತದಲ್ಲಿ, ಬ- ದಿಲ್ಲಿ ಮಟ್ಟದಲ್ಲಿ, ಕೇಂದ್ರ ಮಟ್ಟದಲ್ಲಿ ಪ್ರತಿ ದೊಡ್ಡ ಮಟ್ಟದಲ್ಲಿ ಪ್ರಮ ಪ್ರತಿಭಟನೆ ನಡೀತದೆ. ಹೌದು. ದಯವಿಟ್ಟು ಉಪಹಾರ ಸ್ವೀಕರಿಸಿ.